ನಮಸ್ತೆ. ತುಂಬ ಜನ ಕೇಳ್ತಿದ್ರಿ, ಅಕ್ಕ ರಾಯರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರಿ, ರಾಯರಿಲ್ಲ ಅಂತ ಹೇಳಿ ದೇವಸ್ಥಾನದಿಂದ ಬಂದೆ ಅಂತ, ಮತ್ತೆ ಅದನ್ನು ಕಂಟಿನ್ಯೂ ಮಾಡಿ ಅಂದ್ರಿ. ನಾನು ಕಾರಣಾಂತರದಿಂದ ನಾನು ವೀಡಿಯೋಸ್ನ ಮಾಡೋಕ್ಕಾಗಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ರಾಯರಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ರಾಯರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಾನು ರಾಯರ ಮಠಕ್ಕೋಗಿ ರಾಯರಿಲ್ಲ ಅಂತ ಅಂದ್ಕೊಂಡು ಹತ್ಕೊಂಡು ತುಂಬ ಕಣ್ಣಲ್ಲಿ ನೀರು ಹಾಕ್ಕೊಂಡು ಮನೆಗೆ ಬಂದೆ. ಮನೇಲಿ ಅಮ್ಮನ ಹತ್ರನೂ ಹೇಳಿದೆ, ಅಮ್ಮ ರಾಯರಿಲ್ಲಮ್ಮ ನಮ್ಮ ಪಾಲಿಗೆ, ಸುಮ್ಮನೆ ಏನೋ ಅವತ್ತು ಯಾರು ಬಂದು ಯಾವ ರೂಪದಲ್ಲಿ ಯಾರು ಬಂದರೋ ಏನೋ ಗೊತ್ತಿಲ್ಲ, ಮತ್ತೆ ನನಗೆ ಅದೇ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಹತ್ಕೊಂಡು ಹಾಲಲ್ಲಿ ಮಲ್ಕೊಂಡೆ. ಯಾವಾಗಲೂ ರೂಮಲ್ಲಿ ಮಲ್ಗ್ತಿದ್ದೆ. ರೂಮಲ್ಲಿ ಅಮ್ಮ ಈ ಥರ ಸೆರಗನ್ನ ಹೀಗೆ ಗಂಟು ಹಾಕ್ಕೊಂಡು ಅವರು ಜೊತೇಲಿ ಮಲಗಿಸ್ಕೊತಿದ್ರು. ಅವತ್ತು ಯಾಕೋ ತುಂಬ ಬೇಜಾರಾಯಿತು ಅಂತ ಹೇಳಿ ನಾನು ಹಾಲಲ್ಲಿ ಬಂದು ಮಲ್ಕೊಂಡೆ. ಮಲ್ಕೊಂಡಾಗ ಚೆನ್ನಾಗಿ ನಿದ್ದೆ ಹೋಗಿದ್ದೀನಿ, ತುಂಬಾ ನಿದ್ದೆ ಹೋಗಿದ್ದೀನಿ. ಎಬ್ಬಿಸ್ದಂಗಾಯ್ತು, ಯಾರೋ ಅಂದ್ಕೊಂಡು ಸುಮ್ಮನೆ ಹಂಗೆ ಮತ್ತೆ ಮಲ್ಕೊಂಡೆ. ಮತ್ತೆ ಅದೇ ರೀತಿ ನನ್ನನ್ನು ಎಬ್ಬಿಸ್ದಂಗಾಯ್ತು. ಸರಿ ಅಂತ ಹೇಳಿ ನಾನು ಯಾರು ಇರ್ಬೋದು ಅಂದ್ಬಿಟ್ಟು ನಾನು ಬೆಡ್ಶೀಟ್ ಹಾಕೊಂಡು ಮಲಗಿದ್ದೆ. ಮುಖದ ತುಂಬ ತೆಗೆದು ನೋಡ್ತೀನಿ, ರಾಯರು. ಒಂದು ಕ್ಷಣಕ್ಕೆ ರಾಯರನ್ನ ನೋಡಿ ನನಗೆ ಭಯ ಆಯಿತು. ಇವಾಗ ಯಾವ ರೀತಿ ರಾಯರಿದ್ದಾರೆ ಇದೇ ರೂಪನ ನಾನು ನೋಡಿರೋದು, ಇದೇ ರೂಪನ ನಾನು ನೋಡಿರೋದು. ರಾಯರನ್ನ ನೋಡಿ ಒಂದು ಕ್ಷಣಕ್ಕೆ ನನಗೆ ಭಯ ಆಯಿತು. ಮತ್ತೆ ನಾನು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಬಿಟ್ಟೆ, ಭಯ ಆಗಿ ನೋಡೋಕ್ಕಾಗ್ದೇನೆ. ಸರಿ ಯಾರಿರ್ಬೋದು ನೋಡೋಣ ಅಂತ ಹೇಳಿ ಮತ್ತೆ ನಾನು ಒಂದು ಸೆಕೆಂಡ್ಗೆ ಬೆಡ್ಶೀಟ್ನ ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣವೇ ನಮ್ಮ ದೇವ್ರ ಮನೇಲಿ ನಿಂತ್ಕೊಂಡು ಅವರು ನಾನು ನೋಡೋದಕ್ಕೂ ಕರೆಕ್ಟಾಗಿ ದೇವ್ರ ಮನೆ ಹತ್ರ ಹಿಂಗೆ ಹಿಂಗೆ ಆಪೋಸಿಟೇ ಇದ್ದಾರೆ. ಹಿಂಗೆ ನಿಂತ್ಕೊಂಡು ನಾನು ಈ ಒಂದು ಕ್ಷಣಕ್ಕೆ ಹಿಂಗೆ ನೋಡ್ತಿದ್ದೀನಿ, ಅವರು ಕಣ್ಣಲ್ಲೇ ನನ್ನನ್ನು ಮಾತಾಡ್ಸಿದ್ರು. ಕಣ್ಣಲ್ಲೇ ನನ್ನನ್ನು ಮಾತಾಡಿಸಿ ಮತ್ತು ಆಶೀರ್ವಾದ ಮಾಡಿದ್ರು. ನಿಜವಾಗ್ಲೂ ಆ ಒಂದು ದಿನ ಆ ನಡೆದ ಘಟನೆ ಮತ್ತು ರಾಯರು ನನಗೆ ಕಾಣಿಸ್ಕೊಂಡಿದ್ದು ಅದನ್ನು ನಾನು ಇದುವರೆಗೂ ಮರೀಲಿಲ್ಲ. ನನಗಿನ್ನೂ ಕಣ್ಣಲ್ಲಿ ಕಟ್ಟದಂಗಿದೆ ನಿಜ. ನನಗೆ ಅವತ್ತು ಒಂದು ಮಿರಾಕಲ್ ಅನಿಸ್ತು. ಯಾಕೆ ಅಂದರೆ ನಾನು ರಾಯರಿಲ್ಲ ಅಂದ್ಕೊಂಡು ಅಷ್ಟು ಹತ್ಕೊಂಡು ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಹತ್ಕೊಂಡು ಕೂಡ ಅವತ್ತು ಊಟನೂ ಮಾಡಿಲ್ಲ, ರಾತ್ರಿ ಹಂಗೆ ಮಲಗಿದ್ದೀನಿ. ರಾಯರಿಲ್ಲ ಅಂದಾಗ ಅವರು ನಿಜವಾಗ್ಲೂ ನನಗೆ ಒಂಥರ ಆ- ಆ ಟೈಮಲ್ಲಿ ಏನು ಮಾತಾಡಬೇಕು ಏನು ಅಂತಲೇ ಗೊತ್ತಾಗ್ಲಿಲ್ಲ, ಭಯ ಬೇರೆ ಆಗ್ತಿದೆ. ನಿಜವಾಗ್ಲೂ ಇವರು ರಾಯರ, ನನಗೆ ನಾನು ನಿಜವಾಗ್ಲೂ ರಾಯರನ್ನ ನೋಡಿದ್ನಾ ಅಂತ ಒಂದೊಂದು ಕ್ಷಣಕ್ಕೆ ಅನ್ನಿಸ್ತಿತ್ತು. ಆದರೆ ದೇವ್ರ ಮನೇಲಿ ನಿಂತ್ಕೊಂಡು ಅವರು ನನಗೆ ಕಣ್ಮುಚ್ಚಿ ಆಶೀರ್ವಾದ ಮಾಡೋದು, ಕಣ್ಣಲ್ಲೇ ಮಾತಾಡ್ಸಿದ್ದು, ಮತ್ತು ಲಾಸ್ಟಲ್ಲಿ ಅವರು ಈ ಈ ಥರ ನನಗೆ ಆಶೀರ್ವಾದ ಮಾಡಿದ್ರು. ನಾನು ಹಂಗೆ ಮಲ್ಕೊಂಬಿಟ್ಟೆ. ಮತ್ತೆ ಬೆಳಗ್ಗೆ ಎದ್ದು ನಾನು ಅಮ್ಮ ಕೇಳಿದೆ, ಅಮ್ಮ ಏನೋ ನಾನು ರಾಯರು ನನ್ನ ಕನ್ಸಲ್ಲಿ ಬಂದಿದ್ರು, ಏನೋ ಗೊತ್ತಿಲ್ಲ, ರಿಯಲ್ ಆಗಿ ನೋಡೋ ಥರ ನಾನು ನೋಡಿದ್ದೀನಿ ಅಂತ ಅನ್ನಿಸ್ತಿದೆ ಅಂದೆ. ಸರಿ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಗುರುಗಳನ್ನ ಕೇಳು ಅಂದ್ರು. ಸರಿ ಅಂತ ನಾನು ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದೆ. ಅಲ್ಲಿ ಗುರುಗಳನ್ನ ಕೇಳಿದೆ, ಇದು ನಿಜನಾ, ರಾತ್ರಿ ನನ್ನ ಕನಸಲ್ಲಿ ಈ ಥರ ರಾಯರು ಕಾಣಿಸ್ಕೊಂಡ್ರು, ಆ ಕನಸಲ್ಲಿ ಅನ್ನೋದಕ್ಕಿಂತ ನಾನು ನಿ- ನಿಜವಾಗ್ಲೂ ನನ್ನ ರಾಯರು ನಾನು ನೋಡಿದೆ ಅಂತ ಹೇಳಿದೆ. ಅದಕ್ಕೆ ಅವರಂದ್ರು, ತುಂಬಾನೇ ಪುಣ್ಯ ಮಾಡಿದ್ದೀರಮ್ಮ, ಎಲ್ಲರಿಗೂ ಅಷ್ಟು ಬೇಗ ಆ, ರಾಯರು ಕಾಣಿಸ್ಕೊಳ್ಳಲ್ಲ, ಅದು ನಿಮ್ಮ ಕಣ್ಣಿಗೆ ಇಷ್ಟು ಬೇಗ ಕಾಣಿಸ್ಕೊಂಡಿದ್ದಾರೆ ಅಂದರೆ ನೀವು ಅದೃಷ್ಟ ಮಾಡಿದ್ರಿ, ಇಲ್ಲ ನೀವು ಖಂಡಿತ ನೀವು ರಾಯರನ್ನ ನೋಡಿರ್ತೀರ, ಎಲ್ಲ ಒಳ್ಳೇದಾಗುತ್ತೆ. ಇನ್ನು ಮುಂದೆ ನೀವು ಆ, ಪ್ರತಿ ವಾರ ನೀವು ಪ್ರತಿ ವಾರ ರಾಯರ ಸೇವೆ ಮಾಡಿ, ರಾಯರನ್ನ ನೀವು ಖಂಡಿತ ನಂಬ್ಕೊಳ್ಳಿ, ಖಂಡಿತ ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತೇಳಿ ಅಲ್ಲಿ ಅವರು ಅರ್ಚಕರು ನನಗೆ ಆಶೀರ್ವಾದ ಮಾಡಿ ಮತ್ತು ಅಕ್ಷತೆ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಸೀದಾ ಮನೆಗೆ ಬಂದೆ. ಮನೆಗೆ ಬಂದು ಏನೋ ಒಂಥರ ಅವತ್ತಿನಿಂದ ಇನ್ನೂ ಚೇಂಜಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಒಂಥರ ಅನುಮಾನವಾಗಿ ಇತ್ತು, ಅದು ಒಂದು ಕಡೆ ಗೊಂದಲ ಇತ್ತು, ರಾಯರ ಯಾರು, ನನ್ನ ಭ್ರಮೆನಾ ಅಂತ. ಆದರೆ ರಿಯಲ್ಲಾಗಿ ಹೇಳ್ತೀನಿ, ನಾನು ಕಣ್ಣಾರ ನನಗೆ ನಾನು ನೋಡಿದ್ದೀನಿ ರಾಯರನ್ನ. ಹ್ಯಾಂಡಲ್ ಮಾಡ್ತಾರೆ. ನಾನಿವತ್ತು ಇಷ್ಟು ಚೆನ್ನಾಗಿ ರಾಯರನ್ನ ಪೂಜಿಸ್ತಿದ್ದೀನಿ, ನಂಬ್ಕೊಂಡಿದ್ದೀನಿ ಅಂದರೆ ನನಗೆ ನಿಜ ರೂಪನ ಅವರು ನನಗೆ ದರ್ಶನ ಮಾಡಿಸಿದ್ದಾರೆ. ಇಲ್ಲ ಅಂತ ಅಂದ್ಕೊಂಡು ಯಾವಾಗ ಬಂದೆ, ನಾನು ಇರೋದೇ ಸತ್ಯ ಅಂತ ರಾಯರು ನಮ್ಮ ಮನೆಯಲ್ಲಿ ನನಗೆ ಕಣ್ಣಾರ ಅವರ ದರ್ಶನನ ನನಗೆ ಮಾಡಿಸಿದ್ದಾರೆ. ನಾನು ಕಣ್ ತುಂಬಿಕೊಂಡು ನೋಡಿದ್ದೀನಿ. ಇವತ್ತು ನನ್ನ ಕಣ್ಣಲ್ಲಿ ರಾಯರಿದ್ದಾರೆ. ಯಾಕೆಂದರೆ ಅವತ್ತಿನ ಅವತ್ತು ಅವ್ರು ಬಂದಿದ್ದು, ಅವರು ನನ್ನನ್ನು ಯಾವ ರೀತಿ ನನ್ನನ್ನು ಮಾತಾಡ್ಸಿದ್ರು, ಇಲ್ಲಿ ನಿಂತ್ಕೊಂಡು ಹೇಗೆ ಆಶೀರ್ವಾದ ಮಾಡಿದ್ರು, ಪ್ರತಿಯೊಂದು ಕೂಡ ಇದುವರೆಗೂ ನನ್ನ ಕಣ್ಣಲ್ಲಿ ತುಂಬಿಕೊಂಡಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಯರು ಮೊದಲ ಬಾರಿಗೆ ನನಗೆ ಕಾಣಿಸ್ಕೊಂಡ್ಮೇಲೆ ನಾನು ಅಲ್ಲಿಂದ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡು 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 ಬಂದಿದ್ದೀನಿ. ಇಲ್ಲಿವರೆಗೂ ರಾಯರು ನನ್ನನ್ನು ಕರ್ಕೊಂಡು ಬಂದಿದ್ದಾರೆ. ನನ್ನ ಜೀವ ಇರೋವರೆಗೂ ಹೀಗೆ ನಾನು ರಾಯರ ಸೇವೆ ಮಾಡಬೇಕು ಅನ್ನೋದೇ ಒಂದು ಆಸೆ. ಯಾವಾಗಲೂ ನಮ್ಮ ಜೊತೇಲಿ ರಾಯರಿರ್ತಾರೆ. ನನ್ನ ಜೀವನದಲ್ಲಿ ಯಾಕೆ ಹಂಗೆ ಆಗ್ತಿತ್ತು, ನಾನು ಯಾಕೆ ಹಂಗೆ ಆಡ್ತಿದ್ದೆ ಅನ್ನೋದಕ್ಕೆ ರಾಯರು ಎಲ್ಲವನ್ನು ಎಳೆ ಎಳೆ ಎಳೆಯಾಗಿ ನನಗೆ ತೋರಿಸ್ಕೊಟ್ರು.
ರಾಯರು ಅವತ್ತು ನನ್ನ ಜೀವನದಲ್ಲಿ ಬಂದಿಲ್ಲ, ಅವರಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಇವತ್ತು ನಿಮ್ಮ ಮುಂದೆ ಈ Sowmya shree ಇರ್ತಿರ್ಲಿಲ್ಲ. ಯಾವತ್ತೂ ನಾನು ತೀರೋಗ್ಬೇಕಿತ್ತು. ಆದರೆ ರಾಯರ ಅನುಗ್ರಹದಿಂದ ಇಲ್ಲಿವರೆಗೂ ಬದುಕಿದ್ದೀನಿ, ಚೆನ್ನಾಗಿರ್ತೀನಿ. ಯಾರಿಗೂ ಅನ್ಯಾಯ ಮಾಡಿಲ್ಲ, ಒಳ್ಳೇದೇ ಮಾಡಿದ್ದೀವಿ. ಆದರೆ ಒಳ್ಳೇದು ಮಾಡಿ ಕೆಟ್ಟೋರು ಅನ್ನೋ ಪಟ್ಟಗಳನ್ನ ನಾವು ತೊಗೊಂಡಿದ್ದೀವಿ. ಪರವಾಗಿಲ್ಲ, ಎಲ್ಲ ಲೆಕ್ಕಾಚಾರ ರಾಯರ ಹತ್ರ ಇರುತ್ತಲ್ವಾ. ರಾಯರನ್ನ ನಂಬೋಣ. ಯಾರಿಗಾದ್ರೂ ಹೊಟ್ಟೆ ಹಸಿತ, ಯಾರಾದರೂ ಕಷ್ಟದಲ್ಲಿರೋರಿಗೆ ನಮ್ಮ ಕೈಲಾಗಿದ್ದ ಸಹಾಯ ಮಾಡೋಣ. ಕೆಟ್ಟದಂತೂ ಮಾಡೋದು ಬೇಡ, ನಮ್ಮ ಕೈಲಾಗಿದ್ದ ಸಹಾಯ ಮಾಡೋಣ ಅಷ್ಟೆ. ರಾಯರನ್ನ ನಂಬಿ ಯಾರೂ ಕೆಟ್ಟವರಿಲ್ಲ, ಕೆಡೋದು ಇಲ್ಲ. ಸ್ವಲ್ಪ ನಿಧಾನ ಆಗ್ಬೋದು. ನಮ್ಮ ಕಷ್ಟಗಳು ಬಂದಿದೆ ಅಂತ ಹೇಳ್ಬಿಟ್ಟು ರಾಯರಿಲ್ಲ ಅಂತ ಅನ್ನೋ ಹಾಗಿಲ್ಲ. ರಾಯರಿದ್ದಾರೆ, ಸ್ವಲ್ಪ ದಿನ ಕಷ್ಟ ಅಷ್ಟೇ. ಅದನ್ನೆಲ್ಲ ನಾವು ನೋಡ್ಕೊಂಡು ಬಂದ್ವಿ ಅಂದರೆ ನಿಜವಾಗ್ಲೂ ನಾವು ಚೆನ್ನಾಗಿರ್ತೀವಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.